ಚೆಕ್ ಡ್ಯಾಂ ನಿರ್ಮಾಣದಿಂದ ಅಂತರ್ಜಲ ವೃದ್ಧಿ: ಶಾಸಕ ಎಂ.ಆರ್. ಮಂಜುನಾಥ್. ಮಳೆಗಾಲದ ಸಂದರ್ಭದಲ್ಲಿ ಅಪಾರ ಪ್ರಮಾಣ ನೀರು ಪೋಲಾಗುತ್ತಿರುವುದನ್ನು ತಡೆಗಟ್ಟಲು ಚೆಕ್ ಡ್ಯಾಂ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ಶಾಸಕ ಎಂ.ಆರ್. ಮಂಜುನಾಥ್ ತಿಳಿಸಿದರು. ಹನೂರು ತಾಲೂಕಿನ ಕೊಪ್ಪ ಯಾರಂಬಡಿ ಗ್ರಾಮದ ಸಮೀಪ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ತಲಾ 50 ಲಕ್ಷ ವೆಚ್ಚದಲ್ಲಿ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಮಳೆಗಾಲದ ಸಂದರ್ಭದಲ್ಲಿ ಬೆಟ್ಟಗುಡ್ಡಗಳಿಂದ ಹರಿದು ಬರುವ ಮಳೆಯ ನೀರು ಹಳ್ಳಗಳ ಮೂಲಕ ಕಾವೇರಿ ನದಿ ಸೇರುತ್ತಿದೆ. ಇದರಿಂದ ನಮ್ಮ ಭಾಗದ ರೈತರಿಗೆ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಈ ನಿಟ್ಟಿನಲ್ಲಿ ತಮಿಳುನಾಡಿಗೆ ಹೋಗುವ ನೀರನ್ನು ಸಂಗ್ರಹಿಸಿ ನಮ್ಮ ಭಾಗದ ರೈತರುಗಳಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ 1 ಕೋಟಿ ವೆಚ್ಚದಲ್ಲಿ 2 ಚೆಕ್ ಡ್ಯಾಂ ನಿರ್ಮಾಣ ಮಾಡಲಾಗುತ್ತಿದೆ ಎಂದರು. ಇನ್ನು ಕೊಪ್ಪ ಗ್ರಾಮದ ಬಳಿ 50 ಲಕ್ಷದಲ್ಲಿ ಚೆಕ್ ಡ್ಯಾಂ ನಿರ್ಮಾಣ ಮಾಡಲಾಗುತ್ತಿದೆ. ಈ ಹಳ್ಳ ಅತಿ ಅಗಲವಿರುವುದರಿಂದ ಇನ್ನೂ ಹೆಚ್ಚಿನ ಅನುದಾನ ಅವಶ್ಯಕತೆ ಇದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಇನ್ನಷ್ಟು ಅನುದಾನ ಕೊಡಿಸಲಾಗುವುದು ಎಂದರು. ಚೆಕ್ ಡ್ಯಾಂ ನಿರ್ಮಾಣ ಮಾಡುವುದರಿಂದ ಅಪಾರ ಪ್ರಮಾಣದ ನೀರು ಸಂಗ್ರಹವಾಗಿ ಅಂತರ್ಜಲ ಮಟ್ಟ ಹೆಚ್ಚಲಿದೆ. ಇದರಿಂದ ರೈತರ ವ್ಯವಸಾಯಕ್ಕೆ ಹಾಗೂ ಜಾನುವಾರುಗಳ ಕುಡಿಯುವ ನೀರಿಗೆ ಅನುಕೂಲವಾಗಲಿದೆ. ಈ ನಿಟ್ಟಿನಲ್ಲಿ ರೈತರು ಸಹ ಸಂಗ್ರಹವಾಗುವ ಮಳೆಯ ನೀರನ್ನು ವ್ಯರ್ಥ ಮಾಡದೆ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಸೇತುವೆ ನಿರ್ಮಾಣಕ್ಕೆ ಕ್ರಮ. ಯಾರಂಬಾಡಿ ಹಾಗೂ ಕೊಪ್ಪ ಗ್ರಾಮಗಳ ಸಮೀಪವಿರುವ ತೋಟದ ಮನೆಗಳು ಹಾಗೂ ಸಣ್ಣಪುಟ್ಟ ಗ್ರಾಮಗಳ ಜನರು ಮಳೆಗಾಲದ ಸಂದರ್ಭದಲ್ಲಿ ಹಳ್ಳ ದಾಟಲು ಸಾಧ್ಯವಾಗದೆ ತೊಂದರೆ ಅನುಭವಿಸುತ್ತಿರುವುದು ಗಮನಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಸೇತುವೆ ನಿರ್ಮಾಣ ಕಾಮಗಾರಿಗೆ ಅನುದಾನ ತಂದು ಸೇತುವೆ ನಿರ್ಮಾಣ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮೀಣ್ಯಂ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸರೋಜಾ, ಸದಸ್ಯರುಗಳಾದ ಬಸವಣ್ಣ, ಮಾದೇಶ್, ಪಿಡಿಒ ಗಂಗಾಧರ್, ಸಣ್ಣ ನೀರಾವರಿ ಇಲಾಖೆ ಎಇಇ ಅಭಿಲಾಷ್, ಎಇ ಪ್ರತಾಪ್, ಗುತ್ತಿಗೆದಾರರಾದ ರಾಜುಗೌಡ, ಮಹೇಶ್, ಮುಖಂಡರಾದ ಚಿನ್ನಿ ವೆಂಕಟ, ಚಂದ್ರು, ಸಿದ್ದಮರಿಯಪ್ಪ, ಹುಚ್ಚಯ್ಯ, ಗೋವಿಂದಗೌಡ, ನಾಗರಾಜು, ಮಹದೇವ, ರಾಜಪ್ಪ, ಪುನಿಯಪ್ಪ ಇತರರು ಹಾಜರಿದ್ದರು. ವರದಿ ಹೋಮ ನಂಜುಂಡನಾಯಕ, NKS TV4, ಚಾಮರಾಜನಗರ.
ಹಾಂ. ಹ್ಞೂ. ಆಟ ಬಿಡು. ಹ್ಞೂ.
ಕೊಪ್ಪ ಮತ್ತು ಯರಂಬಾಡಿ ಎರಡೂ ಜಾಗದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಏನು ಈ ಭಾಗದ ರೈತರಿಗೆ ಒಂದು ಅಂತರ್ಜಲ ಹೆಚ್ಚಲಿಕ್ಕೆ ಒಂದು ಎರಡು ಚೆಕ್ ಡ್ಯಾಮ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಅದು ಸಣ್ಣ ನೀರಾವರಿ ಇಲಾಖೆಯಿಂದ ಒಂದೊಂದು ಚೆಕ್ ಡ್ಯಾಮ್ಗೆ 50 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಯಾಕೆ ಕೊಪ್ಪ ಬಂದು ಇನ್ನೂ ಭಾಳಷ್ಟು ನೀರು ಸಂಗ್ರಹಣೆ ಹಾಕುವಂಥ ಜಾಗ, ಅದಕ್ಕೆ ಇನ್ನೂ ಹೆಚ್ಚುವರಿಯಾಗಿ ಏನಾದ್ರು ಹಣ ಬೇಕು ಅಂದರೆ ಅದಕ್ಕೆ ಇಂಜಿನಿಯರ್ಗಳ ಜೊತೆ ಯಾಕೆ ಸ್ಪಾಟ್ ನೋಡಿದಾಗ ಅಲ್ಲಿ ಇನ್ನೂ ಅವಶ್ಯಕತೆ ಇದೆ ಅನ್ನಿಸ್ತು. ಹಾಗಾಗಿ ಅದಕ್ಕೆ ಇನ್ನೇನು ಹೆಚ್ಚುವರಿ ಬೇಕು ಅಂತಿದೆಯೋ ಅದಕ್ಕೆ ಮೇಲಿನಧಿಕಾರಿಗಳ ಹತ್ರ ಮಾತಾಡಿ ಅದಕ್ಕೆ ಆ ಭಾಗದ ರೈತರಿಗೆ ಅನುಕೂಲ ಆಗೋ ರೀತಿ ಅದು ಒಂದು ಆಗಬೇಕು ಅಂತ ನನ್ನ ಒಂದು ಮನಸ್ಸಲ್ಲಿದೆ. ಮತ್ತು ಯರಂಬಾಡಿದು 2.5 ಮೀಟ್ರ್ ಹೈಟ್ ಬರುತ್ತೆ, ಇದು 17.5 ಮೀಟ್ರ್ ಅಗಲ. ಬಹುಶಃ ಇದು ಸಾಕಾಗ್ಬೋದು ಅನಿಸುತ್ತೆ ಈ ಭಾಗಕ್ಕೆ. ಹಾಗಾಗಿ ಈ ಭಾಗದ್ದೇನು ತೊಂದರೆ ಇಲ್ಲ. ಈ ಭಾಗದಲ್ಲಿ ರೈತರಿಗೆ ಏಕೆಂದರೆ ಡ್ಯಾಮ್ಗೆ ಹೋಗುವಂಥ ಇದೊಂದು ದೊಡ್ಡ ಹಳ್ಳ. ಅಟ್ಲೀಸ್ಟ್ ಇವತ್ತು ಯರಂಬಾಡಿ ಗ್ರಾಮ ಎಲ್ಲ ಒಂದು ಡ್ಯಾಮ್ ಕಟ್ಟಲಿಕ್ಕೆ ಎಲ್ಲ ಬಿಟ್ಕೊಟ್ಟಿರೋದ್ರಿಂದ ಈ ವರ್ಷ ಅವ್ರಿಗೂ ಈ ಮೇಲೆ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಇದು ಅನುಕೂಲ ಆಗುತ್ತೆ ಅಂಥೇಳಿ ಭಾವಿಸ್ತಾ ಈ ಒಂದು ಜಾಗನ ನಾವು ಗುರುತಿಸಿ ಇಲ್ಲಿ ಆ ಚೆಕ್ ಡ್ಯಾಮ್ ಮಾಡ್ತಕ್ಕಂಥದ್ದು ಒಂದು ಉಪಯೋಗ ಆಗುತ್ತೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಇನ್ನೂ ಈ ಹಳ್ಳ 75 ವರ್ಷಗಳಾದರೂ ಸಹ ಆ ಕಡೆ ದಾಟಿ ಹೋಗೋಕ್ಕೆ ಹಳ್ಳ ಬಂದರೆ 2 ದಿವಸ 3 ದಿವಸ ಅವ್ರು ಆ ಕಡೆನೇ ಇರಬೇಕು. ಇದುವರೆಗೂ ಇನ್ನೂ ಒಂದು ಚೆಕ್ ಡ್ಯಾಮ್ಸು ಅಥವಾ ಒಂದು ಪಾಲಗಳಾಗಿಲ್ಲ. ಅದನ್ನು ಮುಂದಿನ ದಿನಗಳಲ್ಲಿ, ಮುಂದೆ ಬರುವಂಥ ದಿನಗಳಲ್ಲಿ ಅದು ಈಗಾಗಲೇ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀನಿ ಸಣ್ಣ ನೀರಾವರಿ ಇಲಾಖೆಗೆ, ಆದಷ್ಟು ಬೇಗ ಅದು ಅನುದಾನ ಬರೋದಿದೆ, ಅದು ಬಂದು ಗುದ್ಲಿ ಪೂಜೆ ಮಾಡೋದಿದ್ದೇನೆ. ಇವತ್ತಿನ.